ಸಮಗ್ರ ಟೈಮ್ಸ್ ಪ್ರಾಯೋಜಕರು ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನಲ್ಲಿ ನಂಬರ್ ಒನ್ ಶಾಲೆ, ಅದುವೇ ನ್ಯಾಷನಲ್ ಹಿರಿಯ ಪ್ರಾಥಮಿಕ ಹಾಗೂ ಗ್ರೀನ್ ವ್ಯಾಲಿ ಪ್ರೌಢಶಾಲೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಕಾರಟಗಿ ತಾಲೂಕಿಗೆ ನಾವೇ ಟಾಪರ್, ಅತ್ಯುತ್ತಮ ಫಲಿತಾಂಶ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ನರ್ಸರಿಯಿಂದ ಹತ್ತನೇ ತರಗತಿವರೆಗೆ ಪ್ರವೇಶಗಳು ಪ್ರಾರಂಭವಾಗಿವೆ. ಮೊಬೈಲ್ ಸಂಖ್ಯೆ double nine eight six zero double seven double one three, nine one eight two four eight double two zero nine, six three six three zero six one seven nine one ಮತ್ತು seven two zero four two eight one two zero eight.
Sridhar Public School, R G Road, Shantinagar, Hanchinal camp.
Why should you get admission at Sridhar Public School, Shantinagar, K. Anchanal Camp?
One school with many reasons.
Opportunity.
Creativity. Leadership. Excellence. Confidence. Discipline. Inspiration. Growth. Strength. Friendship. Knowledge. Skills. Courage.
Join with us and shape your future good.
ಅಧ್ಯಕ್ಷರು ವೀರಭದ್ರಪ್ಪ ಸೂಗೂರು, ಆಡಳಿತಾಧಿಕಾರಿ ಮಂಜುನಾಥ ಸೂಗೂರು, ಶರಣಪ್ಪ ಹಿರೇಗೌಡರ, ಮುಖ್ಯಸ್ಥರು ಜ್ಞಾನಯೋಗಿ ಕೋಚಿಂಗ್ ಸೆಂಟರ್. ಮೊಬೈಲ್ ಸಂಖ್ಯೆ triple eight four eight four nine seven two one ಮತ್ತು eight double six double zero six nine one zero eight.
Hungund ನಗರದ ಪುರಸಭೆ ವ್ಯಾಪ್ತಿಗೆ ಬರುವ ಹಳ್ಳದ ದಂಡೆಯ ಜನಸಂದಣಿ ಪ್ರದೇಶದಲ್ಲಿರುವ ಬಾವಿ ಹುನಗುಂದ ನಗರಕ್ಕೆ ಹತ್ತಾರು ದಶಕಗಳಿಂದ ನೀರುಣಿಸುತ್ತಾ ಬಂದಿರುವ ಈ ಬಾವಿ ಇಂದು ಕಸದ ರಾಶಿ ತುಂಬಿಕೊಂಡಿದೆ ಹಾಗೂ ಇದರ ಸುತ್ತೆಲ್ಲ ಗೋಡೆಯು ಶಿಥಿಲಗೊಂಡು ಯಾರು ಬೇಕಾದರೂ ಬಿದ್ದು ಸಾಯುವಂಥ ಪರಿಸ್ಥಿತಿ ಈಗ ಎದುರಾಗಿದೆ. ಹತ್ತಾರು ದಶಕಗಳಿಂದ ನೀರುಣಿಸುತ್ತಿದ್ದ ಈ ಬಾವಿ ಯಾರ ನೆನಪಿಗೂ ಬಾರದಿರುವುದು ನೋವಿನ ಸಂಗತಿಯಾಗಿದೆ. ಜೊತೆಗೆ ತಡೆಗೋಡೆಯೂ ಇಲ್ಲದೆ ಜನರಲ್ಲಿ ಆತಂಕ ಎದುರಾಗುವಂಥ ಪರಿಸ್ಥಿತಿ ಉಂಟಾಗಿದೆ. ಸಾಕಷ್ಟು ಬಾರಿ ಪುರಸಭೆ ಅಧಿಕಾರಿಗಳಿಗೆ ತಿಳಿಸಿದರೂ ನಮಗೆ ಸಂಬಂಧನೇ ಇಲ್ಲ ಎನ್ನುವಂತೆ ಯಾವ ಕೆಲಸನೂ ಮಾಡದೆ ತಡೆಗೋಡೆ ನಿರ್ಮಾಣದ ಕಾರ್ಯ ನೆನೆಗುದಿಗೆ ಬಿದ್ದಿದೆ. ಮುಂದಿನ ದಿನಗಳಲ್ಲಿ ಈ ಕುರಿತು ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಹುನಗುಂದ ತಾಲೂಕು ಅಧ್ಯಕ್ಷ ಶರಣು ಗಾಣಿಗೇರ್ ತಿಳಿಸಿದರು.
ನಮಸ್ಕಾರ ಸ್ನೇಹಿತರೆ, ಇವತ್ತಿನ ದಿನ ಈ ಹುನಗುಂದ ನಗರದ ಹೆಸರುವಾದಿ ವಾಸಿಯಾದಂಥ ಹತ್ತು ಹತ್ತಾರು ದಶಕಗಳಿಂದ ಹುನಗುಂದ ನಗರದ ಜನತೆ ಈ ನೀರಿನ ಮೇಲೆ ಅವಾಗ ಇದ್ರು. ಅವತ್ತಿನ ದಿನ ಅಷ್ಟು ವರ್ಷಗಟ್ಟಲೆ ಕುಡಿದಂಥ ಈ ನೀರಿನ ಬಾವಿ ಇವತ್ತು ಅನಾಥ ಸ್ಥಿತಿಯಲ್ಲಿದೆ. ಎಲ್ಲ ನಿಮ್ಗೆ ಲೈವ್ ಆಗಿ ತೋರಿಸ್ತಾ ಇದ್ದೀನಿ. ಇದು ಹತ್ತಾರು ಬಾರಿ ಪುರಸಭೆ ಅಧಿಕಾರಿಗಳಿಗೆ ಮನವಿ ಮಾಡಿದ್ರು ಕೂಡ ಇವತ್ತಿನ ದಿನ ಈ ಬಾವಿಗೆ ತಡೆಗೋಡೆ ಸಮಯಕ್ಕಿಲ್ಲ. ಯಾರ ಬಿದ್ದು ಸತ್ರ ಅದೋ ಗತಿ ಅದು. ಆದರೆ ಯಾವ ಆಗೇನೋ ಆಗ್ಯಾವು ಘಟನೆಗಳು, ಅವು ಘಟನೆಗಳು ಆಗ್ಯಾವು, ಆಗೇನೋ ಆಗ್ಯಾವು. ಅಷ್ಟಾದರೂ ಕೂಡ ನಮ್ಮ ಹುನಗುಂದ ನಗರದ ಪುರಸಭೆ ಅಧಿಕಾರಿಗಳಿಗೆ ನಾಚಿಕೆ, ಮಾನ, ಮರ್ಯಾದೆ ಏನೇ ಇಲ್ಲ. ಇದಕ್ಕೆ ನಾವೆಲ್ಲ ಜನಸಾಮಾನ್ಯರು ಕೂಡ ಹೋಗಿ ಹೇಳಿದ್ರು ಕೂಡ ಈಗ ಈಗಾಗಲೇ ಒಂದು ಹತ್ತು ಹದಿನೈದು ವರ್ಷ ಆಗಿರ್ಬೋದು ಈ ಬಾವಿ ತಡೆಗೋಡೆ ಎಲ್ಲ ಹೋಗಿ. ಎಷ್ಟು ಹಂದಿ ನಾಯಿಗಳು ಬಿದ್ದು ಸತ್ತಾವ ಇದ್ರಾಗ. ಯಾರು ಜವಾಬ್ದಾರಿ ಇದಕ್ಕೆ? ಮನುಷ್ಯರ ಮಾನ್ಯನ ಒಬ್ರು ಯಾರೋ ಬಿದ್ದು ಎಕ್ಸ್ಪರ್ಟ್ ಆಗ್ಯಾರ ಇದ್ರಾಗ. ಈ ಪುರಸ ಪುರಸಭೆ ಅಧಿಕಾರಿಗಳು ಇದು ಒಂದೇ ಬಾವಿ ಅಲ್ಲ, ಲಕ್ಷ್ಮೀನಗರದಲ್ಲಿ ಕೂಡ ಇದೇ ಇದೇ ಗತಿ ಐತಿ ಬಾವಿ. ಅದಕ್ಕೋಸ್ಕರ ನಮ್ಮ ಈ ಟ್ಯಾಕ್ಸಿ ಚಾಲಕರು ಕೂಡ ಭಾಳ ಸರಿ ಹೋಗಿ ಪುರಸಭೆ ಅಧಿಕಾರಿಗಳಿಗೆ ಹೇಳ್ಯಾರ, ಅವ್ರಿಗೆ ಕೂಡ ಸ್ಪಂದನೆ ಮಾಡಿಲ್ಲ. ಇವತ್ತು ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಈ ಬಾವಿನ ಈ ತಡೆಗೋಡೆನ ಏನಾದರೂ ಕಟ್ಟಂಜನ ಹಾಕಿ ಸಿದ್ಧ ಮಾಡಲಿಲ್ಲ ಅಂತಂದ್ರೆ ನಾವು ಎಚ್ ಶಿವರಾಮೇಗೌಡರು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ನಾಳೆ ದಿನ ಉಗ್ರ ಹೋರಾಟ ಮಾಡ್ತೀವಿ. ಇವತ್ತಿನ ದಿನ ಇದು ಲೈವ್ ನೋಡಿ, ನಿನ್ನೆ ಕೂಡ ಪುರಸಭೆ ಅಧಿಕಾರಿಗಳಿಗೆ ಇದನ್ನ ಈ ಬಾವಿದ ವಿಡಿಯೋ ಮಾಡಿ ಕಳ್ಸೀನಿ. ಆದರೂ ಆದರೂ ಅವ್ರು ಯಾರು ಒಂದು ಕಾಲ್ ಮಾಡಿಲ್ಲ, ಏನು ಮಾಡಿಲ್ಲ, ನಾವು ಮಾಡ್ತೀವಿ ಅಂತಲೂ ಹೇಳಿಲ್ಲ. ಮತ್ತು ಫೇಸ್ಬುಕ್ ಲೈವ್ ಬಿಟ್ಟು ಭಾಳ ದಿನ ಆಯ್ತು ಇದನ್ನ ಬಾವಿದು, ಆದರೂ ಕೂಡ ಇನ್ನೂ ಸ್ಪಂದನೆ ಸಿಕ್ಕಿಲ್ಲ. ಈ ಊರಲ್ಲಿ ಎಷ್ಟು ಬಾವಿ ಅದಾವು ಅಷ್ಟು ಬಾವಿನೂ ತಡೆಗೋಡೆ ಮಾಡಬೇಕು, ಅದಕ್ಕೆ ಕಟಂಜನ ವ್ಯವಸ್ಥೆ ಮಾಡಬೇಕು. ಮಾಡದೇ ಇದ್ರೆ ನಾವು ಶಿವರಾಮೇಗೌಡ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಉಗ್ರ ಹೋರಾಟ ಮಾಡ್ತೀವಿ, ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇದು ಅದು ಕೂಡ ಮಾಡದೆ ಹೋದರೆ ಎರಡು ದಿನದಲ್ಲಿ ನಾನು ಪುರಸಭೆ ಮುಂದೆ ಹೋರಾಟ ಕುಂದಿರ್ತೀನಿ ಅಂತಂದು ಈ ಮೂಲಕ ವಿನಂತಿಸ್ತಾ ಇದ್ದೀನಿ.
ಸಮಗ್ರ ಟೈಮ್ಸ್ ಪ್ರಾಯೋಜಕರು ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನಲ್ಲಿ ನಂಬರ್ ಒನ್ ಶಾಲೆ, ಅದುವೇ ನ್ಯಾಷನಲ್ ಹಿರಿಯ ಪ್ರಾಥಮಿಕ ಹಾಗೂ ಗ್ರೀನ್ ವ್ಯಾಲಿ ಪ್ರೌಢಶಾಲೆ.
ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಕಾರಟಗಿ ತಾಲೂಕಿಗೆ ನಾವೇ ಟಾಪರ್. ಅತ್ಯುತ್ತಮ ಫಲಿತಾಂಶ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ನರ್ಸರಿಯಿಂದ ಹತ್ತನೇ ತರಗತಿವರೆಗೆ ಪ್ರವೇಶಗಳು ಪ್ರಾರಂಭವಾಗಿವೆ. ಮೊಬೈಲ್ ಸಂಖ್ಯೆ double nine eight six zero double seven double one three, nine one eight two four eight double two zero nine, six three six three zero six one seven nine one ಮತ್ತು seven two zero four two eight one two zero eight.
Sridhar Public School, R G Road, Shantinagar, Hanchinal camp.
Why should you get admission at Sridhar Public School, Shantinagar, K. Anchanal Camp?
One school with many reasons.
Opportunity. Creativity. Leadership. Excellence. Confidence. Discipline. Inspiration. Growth. Strength. Friendship. Knowledge. Skills. Courage.
Join with us and shape your future good.
ಅಧ್ಯಕ್ಷರು ವೀರಭದ್ರಪ್ಪ ಸೂಗೂರು, ಆಡಳಿತಾಧಿಕಾರಿ ಮಂಜುನಾಥ ಸೂಗೂರು, ಶರಣಪ್ಪ ಹಿರೇಗೌಡರ, ಮುಖ್ಯಸ್ಥರು ಜ್ಞಾನಯೋಗಿ ಕೋಚಿಂಗ್ ಸೆಂಟರ್. ಮೊಬೈಲ್ ಸಂಖ್ಯೆ triple eight four eight four nine seven two one ಮತ್ತು eight double six double zero six nine one zero eight.